Bengaluru Mysuru ಹೈವೇನಲ್ಲಿ ಸಿಕ್ಕಾಪಟ್ಟೆ ಅಪಘಾತಗಳು ನಡೀತಾ ಇರೋದು ನಿಮಗೂ ಕೂಡ ಗೊತ್ತಿದೆ. ನಾ ಅಪಘಾತ ತಡೆಗೆ ಪೊಲೀಸರಿಂದ ಕಠಿಣ ನಿಯಮಗಳನ್ನ ಜಾರಿಗೆ ತರಲಾಗಿದೆ. ನೂರು ಕಿಲೋಮೀಟರ್ಗಿಂತ ವೇಗವಾಗಿ ಹೋದ್ರೆ ಸಾವಿರ ರೂಪಾಯಿ ದಂಡವನ್ನ ಕೂಡ ವಿಧಿಸುವಂತ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಮೊನ್ನೆಯಷ್ಟೇ ಅಲೋಕ್ ಕುಮಾರ್ ಅವರು ಪರಿಶೀಲನೆಗೆ ಹೋದಂತಹ ಸಂದರ್ಭದಲ್ಲಿ ಸ್ಪೀಡ್ ಆಗಿ ವಾಹನಗಳನ್ನ ಓಡಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಈ ಅಪಘಾತ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಆ ಸ್ಪೀಡ್ ಲಿಮಿಟ್ ಅನ್ನ ಇಟ್ರು, ನೂರು ಕಿಲೋಮೀಟರ್ ಅನ್ನ ಕ್ರಾಸ್ ಮಾಡಂಗಿಲ್ಲ ಅಂತ. ಸ್ಪೀಡ್ ಕಂಟ್ರೋಲ್ ಮಾಡ್ಲಿಕ್ಕೆ ವಿಶೇಷ ಕ್ಯಾಮೆರಾವನ್ನ ಕೂಡ ಅಳವಡಿಕೆ ಮಾಡಲಾಗಿದೆ. ಹೆದ್ದಾರಿಯ ಇಪ್ಪತ್ತೆಂಟು ಕಡೆ ಕ್ಯಾಮೆರಾವನ್ನ ಅಳವಡಿಸಿರುವಂತದ್ದು ಅಧಿಕಾರಿಗಳು. ಎರಡು ಮೂರು ಬಾರಿ ರೂಲ್ಸ್ ಬ್ರೇಕ್ ಮಾಡಿದ್ರೆ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಲಾಗತ್ತಂತೆ. ರೂಲ್ಸ್ ಬ್ರೇಕ್ ಆದ್ರೆ ಲೈಸೆನ್ಸ್ ಕ್ಯಾನ್ಸಲ್, ಒಂದು ಬಾರಿ ರೂಲ್ಸ್ ಬ್ರೇಕ್ ಆದ್ರೆ ಸಾವಿರ ರೂಪಾಯಿ ದಂಡ. ಈ ರೀತಿಯಾಗಿ ಎಚ್ಚರಿಕೆಯನ್ನ ಕೊಡ್ಲಾಗ್ತದೆ. ಎಕ್ಸ್ಪ್ರೆಸ್ ವೇ ಹೇಳಲಿಕ್ಕಷ್ಟೇ ಅದು ಎಕ್ಸ್ಪ್ರೆಸ್ ವೇ.
ಜಿಲ್ಲೆಯಲ್ಲಿ ಮೂರು ಸ್ಪೀಡ್ ಗನ್ಗಳನ್ನ ನಾವು ರೆಡಿ ಮಾಡಿಕೊಂಡು ಅರ್ಧ ಗಂಟೆ ಒನ್ ಅವರ್ ನಾವು ಟ್ರಯಲ್ ಮಾಡಿದ್ವಿ. ಹಂಡ್ರೆಡ್ ಕಿಲೋಮೀಟರ್ಸ್ ಸ್ಪೀಡ್ ಲಿಮಿಟ್ ನಿನ್ನೆ ಕ್ಯಾಲಿಬ್ರೇಟ್ ಮಾಡಿ ಏಯ್ಟಿ ನೈಂಟಿ ಹಂಡ್ರೆಡ್ಗೆ ಇಟ್ಟು ಸುಮಾರು ಹಂಡ್ರೆಡ್ ಸ್ಪೀಡ್ ಲಿಮಿಟ್ ಯಾರು ದಾಟದು ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ಮೇಲೆ ನಾವು ಕೇಸ್ ಮಾಡಿದ್ದೀವಿ. ಈಗ ಅದರಲ್ಲಿ ಕೂಡ ನಾವು ಅವ್ರದ್ದು ಡಿ ಎಲ್ ಸಸ್ಪೆನ್ಷನ್ ಕೂಡ ನಾವು ಅವ್ರದ್ದು ಡೀಟೇಲ್ಸ್ ತಗೊಂಡು ಆರ್ ಟಿ ಒಗೆ ಬರಿತಾ ಇದ್ದೀವಿ.
ಸರ್, ಇದು ರೆಗ್ಯುಲರ್ ಆಗಿರ್ತದ ಅನ್ನುವಂಥದ್ದು.
ಹೌದು, ರೆಗ್ಯುಲರ್ ಆಗಿರುತ್ತೆ. ನಾವು ಮಿಷಿನ್ ಕ್ಯಾಲಿಬ್ರೇಟ್ ಮಾಡಲಿಕ್ಕೆ ಟ್ರಯಲ್ ಮಾಡಿದ್ವಿ. ಟ್ರಯಲ್ ಮಾಡಿ ಅದು ಕರೆಕ್ಟ್ ಆಗಿದ್ಮೇಲೆ ಯಾರು ಹಂಡ್ರೆಡ್ ಲಿಮಿಟ್ ಕ್ರಾಸ್ ಮಾಡಿದ್ರು ಅವ್ರ ಮೇಲೆ ನಾವು ಕೇಸ್ ಮಾಡಿದ್ವಿ. ನಾವು ಭಾಳ ಮುಖ್ಯವಾಗಿ ನೋಡ್ತಿರೋದು ನಾಲ್ಕು. ಒಂದು ಓವರ್ ಸ್ಪೀಡಿಂಗ್.
ಸೊ ಪೊಲೀಸ್ ಎಲ್ಲವೂ ಬ್ಲ್ಯಾಕ್ ಸ್ಪಾಟ್ಸ್ ಐಡೆಂಟಿಫೈ ಮಾಡಿದೆ, ಎಲ್ಲೆಲ್ಲಿ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ, ಟೈಪ್ ಆಫ್ ಆಕ್ಸಿಡೆಂಟ್ಸ್ ಎಲ್ಲ ಐಡೆಂಟಿಫೈ ಆಗಿದ್ದು. ಸೊ ಈ ಬೇಸಿಸ್ ಮೇಲೆ we are taking doing our initial recce. ಇದಾದ್ಮೇಲೆ we will we will decide what needs to be done at what point. ಈಗ ಹಂಡ್ರೆಡ್ ಮತ್ತೆ one twenty over this stretch will only save you around ten fifteen minutes of your time, which is, I believe, a risk which you can avoid. So ಅದೊಂದು ವಿಚಾರ ನಾನು ಎಲ್ಲರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಸ್ವಲ್ಪ ಸ್ಲೋ ಹೋದ್ರೆ ಅಷ್ಟೇನು ಲಾಭ ಏನು, ನಷ್ಟ ಏನು ಬರಂಗಿಲ್ಲ ನಿಮ್ಗೆ ಏನು.
This road is designed for a speed of hundred kilometers per hour, and thirty-six boards are there to guide them to be in the limits of hundred kilometers per hour. But the people are not seeing to that. Rules are every, uh, every road ha has uh, this speed, design speed. It is also hundred kilometers per hour.
ಇನ್ನು ಎಕ್ಸ್ಪ್ರೆಸ್ ಹೈವೇನಲ್ಲಿನ ಅಪಘಾತಗಳ ಬಗ್ಗೆ ವಾಹನ ಸವಾರರು ಏನಂತಾರೆ ಕೇಳೋಣ.
ಚೆನ್ನಾಗಿದೆ ಅಂತ ಬರ್ತಾ ಇದ್ದಾಗ ಗಾಡಿ ಸೇಕ್ ಆಗುತ್ತೆ, ಹಿಂಗೆ ಜಂಪ್ ಆಗುತ್ತೆ. ಆ ಜಂಪ್ ಆದಾಗ ಏನಾಗುತ್ತೆ ಅಂತ ಅಂದ್ರೆ ಗಾಡಿ ಸ್ಪೀಡ್ ಜಾಸ್ತಿ ಇರೋದ್ರಿಂದ ಗಾಡಿ ಆ ಕಡೆ ರೈಟ್ ಸೈಡ್ಗೆ ಎಳಿಬೋದು, ಲೆಫ್ಟ್ ಸೈಡ್ಗೆ ಎಳಿಬೋದು. ಹೀಗಾಗಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಯ್ತಾ ಇದೆ ಒಂದು. ಎರಡನೇದಾಗಿ ನಮ್ಮವರು ಸ್ಪೀಡ್ ಲಿಮಿಟ್ನ ಕಮ್ಮಿ ಮಾಡಿಕೊಂಡ್ರೆ ಸುರಕ್ಷಿತವಾಗಿ ಹೋಗು ಬಂದು ಮಾಡ್ಬೋದು. ಈಗ ಬೆಂಗಳೂರು ಟು ಮೈಸೂರಲ್ಲಿ, ಮೈಸೂರು ಟು ಬರಬೇಕಾದ್ರೆ ಮಿನಿಮಮ್ ಒನ್ ಜರ್ನಿ ತಗೋತದೆ. ಯಾವುದೇ ಟ್ರಾಫಿಕ್ ಇಲ್ಲದೆ, ಜೀರೋ ಟ್ರಾಫಿಕ್ ಇಲ್ಲದೆ ಆರಾಮಾಗಿ ಹೋಗ್ತಾವೆ ಗಾಡಿಗಳು. ನಾವು ಸ್ಪೀಡ್ ಸ್ಪೀಡ್ ಲಿಮಿಟ್ನ.
ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕಸ್ಟಮ್ ಅಧಿಕಾರಿಗಳು ಇಪ್ಪತ್ತು ಲಕ್ಷ ಬೆಲೆಯ ಮುನ್ನೂರ ಮೂವತ್ತೊಂದು ಗ್ರಾಂ ಚಿನ್ನದ ಪೇಸ್ಟ್ ಅನ್ನ ವಶಪಡಿಸಿಕೊಂಡಿದ್ದಾರೆ. ಶಾರ್ಜಾದಿಂದ ಪ್ರಯಾಣವನ್ನು ಮಾಡ್ತಾ ಇದ್ದಂತ ಪ್ರಯಾಣಿಕ ತನ್ನ ಚಡ್ಡಿಯಲ್ಲಿ ಚಿನ್ನವನ್ನ ಪೇಸ್ಟ್ ಮಾಡಿ ಬಚ್ಚಿಟ್ಕೊಂಡು ಕಳ್ಳ ಸಾಗಣೆ ಮಾಡ್ತಾ ಇದ್ದ. ಚಡ್ಡಿಯನ್ನ ವಶಪಡಿಸಿಕೊಂಡಂತ ಅಧಿಕಾರಿಗಳು ಆ ಚಡ್ಡಿಯನ್ನ ಹರಿದು ನೋಡಿದಂತ ಸಂದರ್ಭದಲ್ಲಿ ಇಪ್ಪತ್ತು ಲಕ್ಷದ ಗೋಲ್ಡ್ ಪೇಸ್ಟ್ ಪತ್ತೆ ಆಗಿದೆ.